ಮಾನವನ ಸಾಹಸ ಗಾಥೆಯ ದೇಶಭಕ್ತರೇ ನೀವು.
ಭಾರತದ ಸಂವಿಧಾನ ಪ್ರಸ್ತಾವನೆ.
ಭಾರತದ ಸಂವಿಧಾನ ಪ್ರಸ್ತಾವನೆ.
ಭಾರತದ ಜನಗಳಾದ ನಾವು ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ
ಭಾರತ ಭೌಮ, ಸಮಾಜವಾದಿ, ಸರ್ವಧರ್ಮ ಸಮಭಾವದ ಪ್ರಜಾಸತ್ತಾತ್ಮಕ ಅದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ
ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ,
ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ ಮತ್ತು ಉಪಾಸನಾ ಸ್ವಾತಂತ್ರ್ಯ,
ವಿಚಾರ, ಅಭಿವ್ಯಕ್ತಿ, ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ
ಸ್ಥಾನಮಾನ ಹಾಗೂ ಅವಕಾಶ ಸಮಾನತೆ ದೊರೆಯುವಂತೆ ಮಾಡಲು
ದೊರೆಯುವಂತೆ ಮಾಡಲು ಮತ್ತು.
ಕಾರ್ಯಕ್ರಮದಲ್ಲಿ ಮಾಜಿ.
ನೋಡಿ ಪ್ರಸಾರವಾಗುತ್ತೆ, ತಾವೆಲ್ಲರೂ ಅದನ್ನ ಆಲಿಸಬೇಕು. ಇನ್ನೀಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮ ದಿನಾಚರಣೆಯ ಉದ್ಘಾಟನೆಯ ಸಸಿಗೆ ನೀಡುವುದರ ಮುಖೇನ ಉದ್ಘಾಟನೆಯನ್ನು ನೆರವೇರಿಸ್ತಾ ಇದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಡಾಕ್ಟರ್ ಎಚ್ ಸಿ
ಮನೆ ಮನೆಯ ಜನತೆ.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನು ಆಧರಿಸಿದ ಪ್ರಾಯೋಜಿತ ಸರಣಿ ಕಾರ್ಯಕ್ರಮ.
ಮಹದೇವಪ್ಪನವರು ಹಾಗೂ ಎಲ್ಲ ಗಣ್ಯಮಾನ್ಯರು.
ಕಾರ್ಯಕ್ರಮದ ಪ್ರಾಯೋಜಕರು
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಶೋಧನಾ ಸಂಸ್ಥೆ,
ಸಮಾಜ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪನವರು, ವಿಧಾನ ಪರಿಷತ್ತಿನ ಸಭಾಪತಿಗಳಾದ ಬಸವರಾಜ್ ಹೊರಟ್ಟಿಯವರು ಹಾಗೆ ಕೆ ಎಚ್ ಮುನಿಪ್ಪನ ಮುನಿಯಪ್ಪನವರು, ಮಾನ್ಯ ಸಚಿವರು ಹಾಗೆ ಎಲ್ಲ ಗಣ್ಯಮಾನ್ಯರು ಅತ್ಯಂತ ವಿನಮ್ರ ಭಾವದಿಂದ, ಗೌರವ ಭಾವದಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನವನ್ನ ಸಲ್ಲಿಸಿದ್ದಾರೆ.
ಶೋಷಿತರ ಮಹಾನ್ ವಿಮೋಚಕರಾದ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಬಾಪೂಜಿಯವರ.
ಉದ್ದಗಲಕ್ಕೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಇರುವಂತಹ ಪುತ್ಥಳಿ ಇಡೀ ಪ್ರ- ಪ್ರಪಂಚದಲ್ಲಿ ಯಾವ ದೇಶದಲ್ಲೂ ಇಲ್ಲ ಅನ್ನೋದಕ್ಕೆ ನನಗೆ
ಮಹಾದೇವಪ್ಪನವರೇ, ಸಂಸದರಾದ ರಾಧಾಕೃಷ್ಣ ಅವರೇ,
ಮುಖ್ಯಮಂತ್ರಿಗಳು ಎಸ್ ಸಿ ಇರ್ಬೋದು, ಎಸ್ ಟಿ ಇರ್ಬೋದು, ರೈತರು ಇರ್ಬೋದು, ಎಲ್ಲರೂ ಕೂಡ ಯಾರು ಫಾರೆಸ್ಟ್ ಇಲಾಖೆಯಲ್ಲಿ ಇವತ್ತು ಕೂಡ ನೂರ ಹತ್ತಾರು ವರ್ಷದಿಂದ ವ್ಯವಸಾಯ ಮಾಡ್ಕೊಂಡು.
ಕೆಲವು ಬೇಡಿಕೆಗಳನ್ನ ಇಟ್ಟು ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಸಂತೋಷದಿಂದ ಭಾಗಿಯಾಗಿದ್ದೀರಿ. ಕಾನ್ಸ್ಟಿಟ್ಯೂಷನ್ ತಜ್ಞರ ಕೇಂದ್ರಗಳು, ತಾಲೂಕು ಕೇಂದ್ರಗಳಲ್ಲಿ ಆಚರಣೆ ಮಾಡುವುದರ ಮುಖಾಂತರ ಬೆಳಗಾವಿಯ ಕಾರ್ಯಕಾರಿ ಸಮಿತಿ ನೂರು ವರ್ಷಗಳ ಅಧಿವೇಶನದಲ್ಲಿ ಇಡೀ ರಾಷ್ಟ್ರೀಯ.
ಅವರು ಕೊಟ್ಟಿರುವಂತಹ ಸಂವಿಧಾನ ಕೇವಲ ಒಂದು ವರ್ಗ, ಒಂದು ಜಾತಿಗೆ.
ಕೋಲಾರ. ಎರಡ್ ಸಾವಿರದ ಇಪ್ಪತ್ಮೂರನೇ ಸಾಲಿನ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಂತಹ ಮಹನೀಯರಿಗೆ, ಸಾಧಕರಿಗೆ ಅನಂತ ವಂದನೆಗಳು.
ಭೀಮಾ ಭೀಮ.
ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಸಾಧಕರನ್ನ ಬರಮಾಡಿಕೊಳ್ಳೋಣ. ಶ್ರೀ ಶ್ರೀಧರ ಕಲಿವೀರ, ಕುಮಾರಿ ಮಲ್ಲ.
ನೋಡ್ಕೊಂಡು ದೇಶಕ್ಕೆ ಒಂದು ಮಾದರಿ ಸರ್ಕಾರನ ಇಲ್ಲಿ ನಡೆಸ್ತಾ ಇದ್ದಾರೆ ಗ್ಯಾರಂಟಿ. ಇದು ಕಾಪಿ ಮಾಡ್ಕೊಂಡು ಬಿ ಜೆ ಪಿದವರು ಅದನ್ನು ಕೂಡ ಅವ್ರು ಶುರು ಮಾಡಿದ್ದಾರೆ. ಮತ್ತು ಇದು ಇದು ಅರ್ಥ ಏನದ ಅಂದರೆ, ಸಿದ್ದರಾಮಯ್ಯ ಅವ್ರ ಸರ್ಕಾರ ದೇಶಕ್ಕೆ ಒಂದು ಮಾದರಿ ಸರ್ಕಾರ ಕೂಡ ಅವರು ಕೊಟ್ಟಿದ್ದಾರೆ. ಭಾಳ ಒಳ್ಳೆ ರೀತಿಯಿಂದ ಅವ್ರ ಹೆಸರು ಇದು ಭಾರತ ದೇಶದಲ್ಲಿ ಕೂಡ ಪ್ರಯತ್ನ ಮಾಡಿದ್ದಾರೆ. ಸೊ ಈ ದೃಷ್ಟಿಯಿಂದ ಸರ್ಕಾರಕ್ಕೆ ನಾವು ಏನು ಹೇಳಿದ್ದೇವೆ, ಸರ್ಕಾರ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ಇದೇ ಥರ ಒಳ್ಳೆ ರೀತಿಯಿಂದ ಸರ್ಕಾರ ನಡಿಬೇಕಂತಕ್ಕಂಥ ಆಸೆ ನಮಗಿದೆ.
ನಿಮ್ಮ ಹೆಸರು?
ನನ್ನ ಹೆಸರು K Pundalikarao, ex M L C, Bidar. ಇದ್ದಾರೆ. ಅದು ಭಾಳ ದೊಡ್ಡ ಅವರ ದೊಡ್ಡ ಇದು ದೊಡ್ಡ ದೊಡ್ಡ ಸ್ಥಾನಕ್ಕೆ.
ದೊಡ್ಡ ಸ್ಥಾನಕ್ಕೆ.
ಜೊತೇಲಿ ಇವತ್ತು ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ಇವತ್ತಿಂದ ನಾವು ಕಾರ್ಯಕ್ರಮ ಅವ್ರದ್ದು ಸ್ಪೀಚ್ ಅದು ನೋಡಿದೆವಲ್ಲ, ಭಾಳ ಹಿಸ್ಟಾರಿಕ್ ಸ್ಪೀಚ್ ಗೊತ್ತು.
ಸ್ಪೀಚ್ ಕೊಟ್ಟ.
ಇವತ್ತಿನ ದಿವಸ ಭಾಳ ಹಿಸ್ಟ ಹಿಸ್ಟಾರಿಕ್ ಸ್ಪೀಚ್ ಇವತ್ತು ನಾವು ಕೇಳಿದ್ದೇವೆ. ಸೊ ಅವರಿಗೂ ಕೂಡ ನಾನು ಬ ಧನ್ಯವಾದ. ಈಗ ಅವನಿಗೆ ಬಹಳ ಮ ಖರ್ಗೆಜಿಯವರಿಗೆ ನಾನು ಬಹಳ ವರ್ಷದಿಂದ ಸಮೀಪದಿಂದ ನೋಡ್ತೀನಿ ನಾನು. ಇದು ಒನ್ ಆಫ್ the Ambedkarist Saheb ತತ್ವ ಅಥವಾ ಬುದ್ಧದ ತತ್ವ ಬಿಟ್ಟು ವಿಚಾರಕ್ಕೆ ಅವರು ಬಲ್ಲಿ ಇಲ್ಲ. ಮತ್ತು ದುಷ್ಟ ಶಕ್ತಿಗಳು ಕೂಡ ಅವರಿಗೆ ಮನಸ್ಸಲ ಮನಸ್ಸಲಕ್ಕಾಗಿಲ್ಲ. ಬಾಬಾ ಸಾಹೇಬ್ ಬಗ್ಗೆ ಬಹಳ ಅಪಾರ ಅವರಿಗೆ ಚಿಂತನೆ, ವಿಚಾರ ಆ್ಯಂಡ್ ಸ್ಟಡಿಸ್ಟ್ ಅವರು. ಇವತ್ತು ಈಗ ಕೂಡ ಇರ್ಬೋದು. ಇವತ್ತು ಬಾಬಾ ಬೌದ್ಧದ ಬಗ್ಗೆ, ಬೌದ್ಧ ಧರ್ಮದ ಬಗ್ಗೆ, ವಿಚಾರ ಬಗ್ಗೆ ಏನು ಬೇಕಾಗಿದೆ ಆ ವಿಚಾರ ಬಗ್ಗೆ ನಾವು ನೋಡ್ತಾ ಇದ್ದೀವಿ. ಇವತ್ತು ಬಾಬಾ ಸಾಹೇಬ್ದ ವಿಚಾರಧಾರೆಗೆ ಖರ್ಗೆ ಅವರು ಭಾಳ ಆತ್ಮೀಯಾಗಿ ಸಂಭ್ರಮಿಸ್ತಾ ತಂದ ಒಂದು ದೇಶಕ್ಕೆ ಮಾದರಿ ಆ ತತ್ವ ಆಧಾರಿತ ಸರ್ಕಾರ ಬರಬೇಕು.
ಓಕೆ.
ಏನು ಇದು ನಡೀತಾ ಇದೆಯಲ್ಲ, ಅದಕ್ಕೆ ಏನು ನಡೀತಾ ಇದೆಯಲ್ಲ, ಆ ಕೋಮುವಾಗಿ ಕೋಮುವಾದಿಯವರಿಗೆ ಭಾಳ ತಕ್ಕ ಪಾಠ ಅವರು ಇವತ್ತು ಕೂಡ ಶಕ್ತಿ ಅವರ ಬಳಿ ಇದೆ. ಆ ಶಕ್ತಿ ಇವತ್ತು ಬಹಳ ಈ ದೇಶದ ಜನ ಮೆಚ್ತಾ ಇದ್ದಾರೆ. ಅವರಿಗೂ ಕೂಡ ನಾವು ಧನ್ಯವಾದ ನಾನು ಹೇಳ್ತಾ ಇದ್ದೀನಿ. ಅವರಿಗೆ ನಿಮ್ಮ ಮಾದೇವಪ್ಪ ಅವರಿಗೂ ವಿಶೇಷ ಎಲ್ಲರಿಗೆ ನಾನು ಧನ್ಯವಾದ ಹೇಳ್ತೀನಿ.
ಓಕೆ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಸೀತವ್ವ ದುಂಡಪ್ಪ ಜೋಡಟ್ಟೆ ಜೋಡಟ್ಟಿ ಅಂತಂದು ಹೇಳ್ಬಿಟ್ಟು. ನಮ್ಮ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕು ನಮ್ದು ಘಟಪ್ರಭಾ ಅನ್ನುವಂಥ ಒಂದು ಹಳ್ಳಿ ಒಳಗೆ ನಮ್ದು ಆದಂಥದ್ದು ಒಂದು ಸಂಸ್ಥೆಯನ್ನು ಹುಟ್ಟಾಕಿದೆವು. ದೇವದಾಸ್ ಹೆಣ್ಮಕ್ಳು ಕೂಡ್ಕೊಂಡು ಸಂಸ್ಥೆಯನ್ನು ಹುಟ್ಟಾಕಿದೆವು. ಆ ಸಂಸ್ಥೆ ಹೆಸರು ಮಹಿಳಾ ಅಭಿವೃದ್ಧಿ ಮತ್ತು ಸಂರಕ್ಷಣಾ ಸಂಸ್ಥೆ ಮಾಸ್ ಘಟಪ್ರಭಾ ಅಂತಂದು ಹೇಳ್ಬಿಟ್ಟು. ಈ ಒಂದು ಮಾ ಸಂಸ್ಥೆ ಕೆಲಸ ಮಾಡುತ್ತಿರುವಂಥ ಕೆಲಸಗಳನ್ನು ಗುರುತಿಸಿ ಇದು ನಮ್ಮ ಕಾಂಗ್ರೆಸ್ ಸರ್ಕಾರ ನಮ್ದು ಇವತ್ತಿನ ದಿನ ನಮ್ದು ಒಂದು ನೂರ ಮೂವತ್ತ ನಾಲ್ಕನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಒಂದು ಜ ಹುಟ್ಟುಹಬ್ಬದ ನಿಮಿತ್ತವಾಗಿ ನಮಗೆ ಅಂಬೇಡ್ಕರ್ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ನಮಗೆ ಹೆಮ್ಮೆ ಅನಿಸ್ತೈತಿ. ನಿಜವಾಗಿ ಹೇಳ್ಬೇಕಂತಂದ್ರೆ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು thanks ಹೇಳೋಕೆ ಇಷ್ಟಪಡ್ತೇನೆ ಅಂತಂದ್ರೆ.
ಸಾಕಲ್ಲ? ಸಾಕು ಬಿಡಿ.